ನಮಸ್ತೆ ಎಲ್ಲರಿಗೂ. ನಾನು ಪ್ರಜಾಪ್ರಭು ಆಗಿ ಈ ಪ್ರೆಸ್ ಮೀಟ್ ಮಾಡಿದ ಉದ್ದೇಶ ಏನಂತ ಅಂದರೆ, ಪ್ರಜಾಕೀಯ ಸಿದ್ಧಾಂತ ಹೊತ್ತ ಪ್ರಜಾಕೀಯ ಅಭ್ಯರ್ಥಿಗಳು ಈಗಾಗಲೇ ಮೊದಲನೇ ಹಂತದಲ್ಲಿ 12 ಜನ ಕಂಟೆಸ್ಟ್ ಮಾಡಿದ್ದಾರೆ. ಹಾಗೆ ನೆಕ್ಸ್ಟ್ ಮೇ 7ರಂದು 8 ಜನ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ನಾವು ಇಲ್ಲಿಂದನೇ ಶುಭ ಕೋರೋಣ ಅನ್ನೋ ಒಂದು ಉದ್ದೇಶ, ಮತ್ತು ಪ್ರಜಾಕೀಯ ಸಿದ್ಧಾಂತ ಏನು ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡುವಂಥ ಒಂದು ಉದ್ದೇಶದಿಂದ ಈ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಹಾಗೆ ಪ್ರಜಾಕೀಯ ಉದ್ದೇಶ ಏನಂತ ಅಂದರೆ, ಪ್ರತಿಯೊಬ್ಬ ಪ್ರಜೆಗಳು ಕೂಡ ಜವಾಬ್ದಾರಿ ತಗೋಬೇಕು. ಹಾಗೆ ಎಲೆಕ್ಷನಲ್ಲಿ ಅಮೌಂಟ್ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬಜೆಟನ್ನು ಕಡಿಮೆ ಮಾಡಬೇಕು. ಪ್ರತಿಯೊಬ್ಬ ಸಾಮಾನ್ಯ ಪ್ರಜೆ ಕೂಡ ಎಲೆಕ್ಷನಲ್ಲಿ ಕಂಟೆಸ್ಟ್ ಮಾಡುವಂಥ ಅವಕಾಶ ಪ್ರಜಾಕೀಯ ಪಕ್ಷ ಕಲ್ಪಿಸ್ಕೊಡ್ತಾ ಇದೆ. ಹಾಗಾಗಿ ಪ್ರಜಾಕೀಯ ಪಕ್ಷದ ಕಂಟೆಸ್ಟೆಂಟ್ಗಳನ್ನ ಪರಿಚಯ ಮಾಡಿಕೊಡೋದು, ಹಾಗೆ ಎಲೆಕ್ಷನ್ ಕಮಿಷನಲ್ಲಿ ಒಂದು ರಿಕ್ವೆಸ್ಟ್ ಮಾಡುವಂಥದ್ದು, ಪ್ರತಿಯೊಬ್ಬ ಮತದಾರರು ಕೂಡ ತಮ್ಮ ಮೊಬೈಲ್ ನಂಬರ್ನ ಎಲೆಕ್ಷನ್ ವೋಟರ್ ಐಡಿನಲ್ಲಿ ಆ್ಯಡ್ ಮಾಡಿಕೊಂಡು ಡಿಜಿಟಲ್ ಇಂಡಿಯಾನ ಯೂಸ್ ಮಾಡ್ಕೊಳ್ಬೋದಲ್ವಾ? ಪ್ರತಿಯೊಬ್ಬರು ಮೊಬೈಲಲ್ಲೇ ತಮ್ಮ ವೋಟರ್ ಸ್ಲಿಪ್ಪು ಮತ್ತು ಎಲೆಕ್ಷನ್ ರಿಲೇಟೆಡ್ ಇದನ್ನು ಅಪ್ಡೇಷನ್ನ ಅಲ್ಲೇ ತಗೊಂಡು ಪ್ರತಿಯೊಬ್ಬ ಅಭ್ಯರ್ಥಿಗಳು, ಅಂದರೆ ಒಂದು ಕ್ಷೇತ್ರದಲ್ಲಿ ಎಷ್ಟು ಜನ ಕಂಟೆಸ್ಟ್ ಮಾಡಿದಾರೋ ಅಷ್ಟು ಜನದ್ದು ಡೀಟೇಲ್ಸು ಎಲೆಕ್ಷನ್ ಕಮಿಷನ್ನು ಆ ಪ್ರತಿಯೊಬ್ಬ ಮತದಾರರಿಗೂ ಕಳಿಸಿದ್ರೆ ಪ್ರಚಾರ ಅನ್ನೋದೇ ಇರಲ್ಲ. ಪ್ರಚಾರಕ್ಕೆ ಅಂತ ಖರ್ಚು ಮಾಡ್ತಾ ಇರೋವಂಥ 95 ಲಕ್ಷ ಲಿಮಿಟು ಬೇಕಾಗಿಲ್ಲ. ಹಾಗಾಗಿ ಎಲೆಕ್ಷನ್ ಕಮಿಷನ್ ಈ ಸ್ಟೆಪ್ ತಗೊಂಡ್ರೆ ತುಂಬ ಉತ್ತಮ ಆಗುತ್ತೆ. ಹಾಗಾಗಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಇನ್ನೊಂದು ಒಂದು ವಿಚಾರ ಏನಂದರೆ, ನೋಟಾ ಬಗ್ಗೆ ಒಂದು ಎಕ್ಸ್ಪ್ಲೈನ್ ಮಾಡೋಣ ಅಂತ ಬಂದಿದ್ದೀವಿ. ನೋಟಾ ಏನಂತ ಅಂದರೆ, ನೋಟಾ ಇದೆ, ನನ್ ಆಫ್ the above ಅಂತ. ಎಷ್ಟು ಜನ ಅಭ್ಯರ್ಥಿಗಳು ಕಂಟೆಸ್ಟ್ ಮಾಡಿರ್ತಾರೋ ಅಷ್ಟು ಜನದಲ್ಲಿ ನನಗೆ ಯಾರು ಇಷ್ಟ ಇಲ್ಲ ಅನ್ನೋದನ್ನ ನೋಟಾ ಬಿಂಬಿಸುತ್ತೆ. ಹಾಗಾಗಿ ನೋಟಾಗೆ ವೋಟ್ ಮಾಡ್ಬೋದು. ಬಟ್ ನೋಟಾಗೆ ವೋಟ್ ಮಾಡಿದ್ರು ಕೂಡ ಪ್ರಯೋಜನ ಇಲ್ದಂಗೆ ಆಗಿದೆ. ಯಾಕೆ ಅಂದರೆ ಅದಕ್ಕೆ ವ್ಯಾಲ್ಯೂ ಇಲ್ಲ, ಏನು ಪ್ರಯೋಜನ ಆಗ್ತಾ ಇಲ್ಲ. ಹಾಗಾಗಿ ನಾನು ಈ ಮೂಲಕ ಸುಪ್ರೀಂ ಕೋರ್ಟ್ಗೆ ಒಂದು ಮನವಿ ಏನಂದರೆ, ನೋಟಾ ಅತಿ ಹೆಚ್ಚು ನೋಟಾಗೆ ಮತ ಬಿದ್ದಾಗ ಆ ಕ್ಷೇತ್ರನ ಮರು ಚುನಾವಣೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅದನ್ನು ಸುಪ್ರೀಂ ಕೋರ್ಟು ಗಮನ ಹರಿಸ್ಬೇಕು ಅಂತ ನಾನು ಈ ಮೂಲಕ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಧನ್ಯವಾದಗಳು.
ಈ ಪ್ರೆಸ್ ಮೀಟನ್ನು ನಾವು ಪ್ರಜೆಗಳು ಪ್ರಜಾಕೀಯ ಸಿದ್ಧಾಂತವನ್ನು ಬೆಂಬಲಿಸ್ತಾ ಮಾಡ್ತಾ ಇದ್ದೀವಿ. ಇಲ್ಲೆಲ್ಲ ನಾವು ಮಾಸ್ಕ್ ಹಾಕೊಂಡು ಬಂದಿದ್ದೀವಿ ಅಂತ ಹೇಳಿದ್ರೆ, ಈ ಮಾಸ್ಕ್ನ ಹಿಂದಿರೋ ಪ್ರತಿಯೊಂದು ಪ್ರಜೆ ಅಂದರೆ ಅವನು ಎಲ್ಲ ಪ್ರಜೆಗಳನ್ನು ಪ್ರತಿನಿಧಿಸ್ತಾನೆ ಅನ್ನೋ ಸೂಚಿಸೋದಕ್ಕೋಸ್ಕರ ನಾವು ಮಾಸ್ಕ್ ಹಾಕೊಂಡಿದ್ದೀವಿ. ಇವತ್ತಿನ ದಿನ ನಾವು ಮೊದಲನೇ ಹಂತದ ಚುನಾವಣೆ ಮುಗ್ದಿದೆ. ಅದು ಎರಡನೇ ಹಂತದ ಮೊದಲನೇ ಹಂತದ ಚುನಾವಣೆಯಲ್ಲಿ ಆಗಿರುವ 40-50% ಮತದಾನ ಕನಿಷ್ಠ ಪಕ್ಷ ಒಂದು 100% ಆಗಲಿಕ್ಕೆ ಪ್ರತಿಯೊಬ್ಬನು ಜವಾಬ್ದಾರಿ ತಕೊಂಡು ಮತದಾನ ಮಾಡಬೇಕು, ಮತದಾನ ಜಾಗೃತಿ ಆಗಬೇಕು ಎನ್ನುವ ಉದ್ದೇಶದಿಂದ ಆ ಜವಾಬ್ದಾರಿನ ಪ್ರಜೆಗಳಾದ ನಾವು ಆಡಳಿತ ವ್ಯವಸ್ಥೆಯೊಂದಿಗೆ ಸೇರ್ಕೊಂಡು ಮಾಡಬೇಕು ಅಂತ ತಿಳಿಸ್ಲಿಕ್ಕೋಸ್ಕರ ಬಂದಿದ್ದೀವಿ. ಹಾಗೆ ಪ್ರಜಾಕೀಯದ ಅಭ್ಯರ್ಥಿಗಳು ಎರಡನೇ ಹಂತದ ಚುನಾವಣೆಯಲ್ಲಿ ಇರುವವರ ಪರಿಚಯ, ಅವರ ಚಿಹ್ನೆ, ಅವರ ಹೆಸರನ್ನು ತಿಳಿಸ್ಲಿಕ್ಕೋಸ್ಕರ ಈ ಪ್ರೆಸ್ ಮೀಟ್ ಮಾಡಿದ್ದೀವಿ ಸರ್. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನಾನು ಒಬ್ಬ ಪ್ರಜಾಪ್ರಭು, ಪ್ರಜಾಕೀಯ ಸಿದ್ಧಾಂತದ ಫಾಲೋವರ್. ನಾನು ಈ ಮುಖಾಂತರ ಪ್ರಜೆಗಳಿಗೆ ನಾವೇನು ರಿಕ್ವೆಸ್ಟ್ ಮಾಡ್ಕೊತಾ ಇದೀವಿ ಅಂತಂದರೆ, ನಾವು ಎಲ್ಲೂ ದೂಷಣೆ ಯಾರನ್ನೂ ಮಾಡೋದು ಬೇಡ. ನಾವು ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಅಂತ ಒಂದು ಕಾನ್ಸೆಪ್ಟ್ ಇದೆ. ಸೊ ಪ್ರಜೆಗಳಾಗಿ ನಾವು ದಯವಿಟ್ಟು ಡಿಮ್ಯಾಂಡ್ ಮಾಡೋಣ. ನಾವು ಆಯ್ಕೆ ಮಾಡಿದ ಪ್ರಜಾ ಕಾರ್ಮಿಕರಿಗೆ ನೀವು ನಮಗೆ ಲೆಕ್ಕ ಕೊಡಿ. ಏನೇ ಕೆಲಸ ಮಾಡಿದ್ರು, ಒಂದು ರೋಡ್ ಹಾಕ್ತೀಯಾ, ಒಂದು ಪಾರ್ಕ್ ಕಟ್ತೀಯಾ, ಒಂದು ಫ್ಲೈಓವರ್ ಕಟ್ತೀಯಾ, ಎಷ್ಟು ಲೆಕ್ಕ, ಎಷ್ಟು ಖರ್ಚಾಯಿತು ಅಂತ ದಯವಿಟ್ಟು ಲೆಕ್ಕ ಕೊಡಿ ನಮಗೆ. ಪಾರದರ್ಶಕವಾಗಿ ಪ್ರತಿಯೊಂದನ್ನು ತೋರಿಸಿ. ಇಲ್ಲ ಅಂತಂದರೆ ನಾನು ಕೆಲಸ ಬಿಟ್ಟು ಹೋಗ್ತೀನಿ. ಪ್ರಜೆಗಳಿಗೆ ಇಷ್ಟ ಆಗಲಿಲ್ಲ ಅಂತಂದರೆ ನಾನು ಕೆಲಸ ಬಿಟ್ಟು ಹೋಗ್ತೀನಿ ಅಂತ ಪ್ರಜೆಗಳು ಇದನ್ನ ಡಿಮ್ಯಾಂಡ್ ಮಾಡೋಕ್ಕೆ ಶುರು ಮಾಡಿ. ಪ್ರಜೆಗಳೇ ಡಿಮ್ಯಾಂಡ್ ಮಾಡಲಿಲ್ಲ ಅಂತಂದರೆ ಈ ಪ್ರಜಾಪ್ರಭುತ್ವ ಇವತ್ತು ಹೆಂಗಿದೆಯೋ ಹಾಗೆ ಇರುತ್ತೆ. ಸೊ ಡಿಮ್ಯಾಂಡ್ ಜಾಸ್ತಿ ಮಾಡಿ. ಅದೇ ನಾವು ಎಷ್ಟು ಡಿಮ್ಯಾಂಡ್ ಮಾಡ್ತೀವೋ ಆ ಥರ ಸಪ್ಲೈ ಬರುತ್ತೆ. ಇವತ್ತು ಡಿಮ್ಯಾಂಡ್ ಇಲ್ಲ, ಅದಕ್ಕೆ ಸಪ್ಲೈ ಇಲ್ಲ. ದಯಮಾಡಿ ಎಲ್ರಿಗೂ ಈ ಮುಖಾಂತರ ಏನು ಕೇಳ್ಕೊತೀನಿ ಅಂತಂದರೆ, ನೀವು ಯಾರಿಗೆ ಓಟ್ ಹಾಕಿ, ನಾನು ಇದೇ ಪಕ್ಷಕ್ಕೆ ಓಟ್ ಹಾಕಿ ನಾನು ಯಾವತ್ತೂ ಕೇಳಲ್ಲ. ನೀವು ಯಾರಿಗೆ ಓಟ್ ಹಾಕೋರು ಡಿಮ್ಯಾಂಡ್ ಮಾಡಿ. 9 ಪಾಯಿಂಟ್ ರಿಜಿಸ್ಟರ್ ಮಾಡಿಸಿ ಕೊಡ್ತಾ ಇದ್ದಾರೆ ಪ್ರಜಾಕೀಯದವರು. ಅದೇ ಥರ ನೀವು ಡಿಮ್ಯಾಂಡ್ ಮಾಡಿ, ಆಮೇಲೆ ಓಟ್ ಹಾಕಿ ಅವ್ರಿಗೆ.